ನಮಸ್ಕಾರ ಸ್ನೇಹಿತರೆ, welcome to beauty and fashion channel. ಈ ಚಾನಲಲ್ಲಿ ಪ್ರತಿನಿತ್ಯ ನಾನು ಬ್ಯೂಟಿ ಸಂಬಂಧಪಟ್ಟಿರ್ಬೋದು, ಇಲ್ಲ ಹೆಲ್ತಿಗೆ ಸಂಬಂಧಪಟ್ಟಿರ್ಬೋದು, ಇಲ್ಲ ಫ್ಯಾಷನ್ಗೆ ರಿಲೇಟೆಡ್ ಏನಾದರೂ ಒಂದು ಟಿಪ್ಸ್ ಆಗಿರ್ಬೋದು, ಒಂದು ಮಾಹಿತಿನ ಶೇರ್ ಮಾಡ್ತಾ ಇರ್ತೀನಿ. ನೀವಿನ್ನೂ ನಮ್ಮ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಈಗ ನಾನು ಯಾವುದರ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಿದ್ದೀನಿ ಅಂದರೆ ಕೂದಲು. ಹೆಣ್ಮಕ್ಳಿಗೆ ಕೂದಲು ಎಷ್ಟು ಇಂಪಾರ್ಟೆಂಟ್ ಅಂದರೆ ಅವ್ರ ಸೌಂದರ್ಯ ಹೆಚ್ಚಿಸೋದೇ ಕೂದಲು ಅಂತಲೇ ಹೇಳ್ಬೋದು. ಹೇಗೆ ನಾವು ಅದನ್ನು ರಕ್ಷಣೆ ಮಾಡ್ಕೊಬೇಕು, ಈ ಒಂದು ಪೊಲ್ಯೂಷನ್ ಟೈಮ್ನಲ್ಲಿ ಹೇಗೆ ನಾವು ಅದನ್ನು ರಕ್ಷಣೆ ಮಾಡಿಕೊಂಡು ಬೆಳೆಸೋದು, ಉದುರದೇ ಇರೋ ಹಾಗೆ ನೋಡ್ಕೊಳ್ಬೇಕು ಅನ್ನೋ ಕೆಲವೊಂದು ಟಿಪ್ಸ್ನ ನಾನು ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರ ನೋಡಿ ಅಂತ ಕೇಳ್ಕೊತೀನಿ. ಪ್ರತಿಯೊಬ್ಬರಲ್ಲೂ ಸಾಮಾನ್ಯವಾಗಿ ಕಾಡುವ ಸಮಸ್ಯೆ ಅಂದರೆ ತಲೆ ಕೂದಲು ಉದುರೋದು. ಉದ್ದ ಹಾಗೂ ದಪ್ಪನೆಯ ಕೂದಲನ್ನು ಹೊಂದಲು ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ. ಆದರೆ ಚಳಿಗಾಲ ಇರಲಿ, ಬೇಸಿಗೆಗಾಲ ಇರಲಿ, ಪ್ರತಿಯೊಂದು ಟೈಮ್ನಲ್ಲೂ ವೆದರ್ ಚೇಂಜ್ ಆದಾಗ ನಮ್ಮ ಕೂದಲಿನ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಕೂದಲು ಯಾ ಏನಕ್ಕೆ ಉದುರುತ್ತೆ ಅಂದರೆ ನಮ್ಮ ಆಹಾರ ಪದ್ಧತಿ ಇರ್ಬೋದು, ಇಲ್ಲ ಸ್ಟ್ರೆಸ್ಫುಲ್ ಲೈಫ್ ಇರ್ಬೋದು, ನಮ್ಮ ಲೈಫ್ ಸ್ಟೈಲ್ ಇರ್ಬೋದು, ಅದು ಸಹ ಕಾರಣ ಆಗಿರ್ಬೋದು. ಕೂದಲು ಉದ್ದ ಬೆಳಿಬೇಕು ಅಂತ ಮತ್ತು ಡ್ಯಾಂಡ್ರಫ್ ಹೋಗಬೇಕು ಅಂತ ಎಷ್ಟೋ ಕಾಸ್ಟ್ಲಿ ಶಾಂಪೂ, ಕಂಡೀಷ್ನರನ್ನು ಬಳಸ್ತಾರೆ. ಆದರೆ ಎಷ್ಟೋ ಜನಕ್ಕೆ ಕೆಲವೊಂದು ವಿಷಯ ಗೊತ್ತೇ ಇರಲ್ಲ. ಒಂದು ನಾವು ಉತ್ತಮ ಆಹಾರ ತಗೊಳ್ಳೋದ್ರಿಂದಲೂ ಕೂದಲಿನ ಒಂದು ಪೋಷಣೆ ಮಾಡ್ಬೋದು ಮತ್ತು ಅದು ಉದ್ದ ಉದುರದೇ ರೀತಿ ನಾವು ನೋಡ್ಕೋಬೋದು ಅನ್ನೋದು ಎಷ್ಟೋ ಜನಕ್ಕೆ ಗೊತ್ತೇ ಇರೋದಿಲ್ಲ. ಮೊದಲಿಗೆ ನಾವು ಕ್ಯಾರೆಟ್ ಬಗ್ಗೆ ಹೇಳ್ತೀನಿ. ಕ್ಯಾರೆಟ್ನಲ್ಲಿ ವಿಟಮಿನ್ ಎ ಸಮೃದ್ಧವಾಗಿರುತ್ತೆ. ನಿಮ್ಮ ಕೂದಲಿಗೆ ತುಂಬ ಪ್ರಯೋಜನಕಾರಿಯಾಗಿದೆ. ಕೂದಲು ಸೇರಿದಂತೆ ದೇಹದ ಜೀವಕೋಶಗಳ ಬೆಳವಣಿಗೆಗೆ ವಿಟಮಿನ್ ಎ ತುಂಬ ಇಂಪಾರ್ಟೆಂಟು. ಕೂದಲು ಫಾಸ್ಟಾಗಿ ಬೆಳಿಬೇಕಾದ್ರೂ ಸಹ ನಾವು ಕ್ಯಾರೆಟ್ನ ಅತಿ ಹೆಚ್ಚಾಗಿ ಬಳಸೋದ್ರಿಂದ, ಅಡುಗೆಗಳಲ್ಲಿ ಬಳಸೋದ್ರಿಂದ ಅಥವಾ ಫ್ರೆಶ್ ಕ್ಯಾರೆಟ್ನ ಹಾಗೆ ತಿನ್ನೋದ್ರಿಂದಲೂ ಸಹ ತುಂಬಾ ಒಳ್ಳೆಯದು ನಮ್ಮ ಒಂದು ಕೂದಲ ಒಂದು ಆರೈಕೆಗೆ. ಅದಕ್ಕೆ ರೆಗ್ಯುಲರಾಗಿ ನೀವು ಅಡುಗೆಗಳಲ್ಲಿ ಕ್ಯಾರೆಟ್ನ ಬಳಸೋದನ್ನು ಮರಿಬೇಡಿ. ಮತ್ತು ಇನ್ನೊಂದು ಏನು ಅಂದರೆ, ನಿಮ್ಮ ಒಂದು ಆಹಾರದಲ್ಲಿ ಹಸಿರು ತರಕಾರಿಗಳನ್ನು ಜಾಸ್ತಿ ನೀವು ಬಳಸೋದ್ರಿಂದಲೂ ಸಹ ತುಂಬ ಒಳ್ಳೆಯದು. ಅದರ ಪ್ರಯೋಜನ ಏನು ಅಂದರೆ, ಈ ಹಸಿರು ಎಲೆಗಳ ತರಕಾರಿಗಳಲ್ಲಿ vitamin A, C, carotene, folate ಮತ್ತು ಪೊಟ್ಯಾಷಿಯಂಗಳು ಅತಿ ಹೆಚ್ಚವಾಗಿರುತ್ತದೆ. ಅವು ನಮ್ಮ ದೇಹಕ್ಕೆ ಕೆರಾಟಿನನ್ನು ತಂದುಕೊಡುತ್ತದೆ ಮತ್ತು ಇದು ಕೂದಲು ಕಿರುಚೀಲಗಳನ್ನು ಬಲಪಡಿಸಲು ಸಹ ಹೆಲ್ಪ್ ಮಾಡುತ್ತೆ. ಸೊಪ್ಪು ತರಕಾರಿಗಳಲ್ಲಿ ಕಬ್ಬಿಣದ ಅಂಶವು ಅತಿ ಹೆಚ್ಚಾಗಿರೋದ್ರಿಂದ ಸಹ ನಮ್ಮ ಕೂದಲು ಆರೋಗ್ಯವಾಗಿ ಬೆಳೆಯೋದಕ್ಕೆ ತುಂಬ ಹೆಲ್ಪ್ಫುಲ್ ಆಗಿದೆ ಅಂತಲೇ ಹೇಳ್ಬೋದು. ಹಸಿರು ತರಕಾರಿಗಳನ್ನು ತಿನ್ನೋದ್ರಿಂದ ನಮ್ಮ ನೆತ್ತಿಯನ್ನು ತುಂಬ ಆರೋಗ್ಯಕರವಾಗಿ ಇಡುತ್ತಂತೆ ಮತ್ತು ಇದು ಚಳಿಗಾಲದಲ್ಲಿ ನಮ್ಮ ಆರೋಗ್ಯಕ್ಕೆ ಸಹ ತುಂಬ ಒಳ್ಳೆಯದಿದು.
ಸೊ ನೀವು ಹಸಿರು ತರಕಾರಿಗಳನ್ನು ಅತಿ ಹೆಚ್ಚಾಗಿ ಬಳಸೋದನ್ನು ಮರಿಬೇಡಿ. ನೆಕ್ಸ್ಟ್ ಏನಂದರೆ, ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ, ಸಿಹಿ ಆಲೂಗಡ್ಡೆ ಅಂದರೆ ಗೆಣಸು. ಈ ಗೆಣಸು ಅನ್ನೋದು ತುಂಬಾ ಉಪಯುಕ್ತವಾಗಿದೆ. ಬೀ ಬೀಟಾ ಕ್ಯಾರೋಟಿನ್ ಇದರಲ್ಲಿ ಅತಿ ಹೆಚ್ಚವಾಗಿರುತ್ತೆ ಮತ್ತು ವಿಟಮಿನ್ ಎ ಇದರಲ್ಲಿ ಇರೋದ್ರಿಂದ ನಮ್ಮ ಕೂದಲಿನ ಆರೋಗ್ಯವನ್ನು ಸಹ ತುಂಬಾ ಸುಧಾರಿಸುತ್ತೆ. ಇದು ಮೇದೋಗ್ರಂಥಿಗಳ ಸ್ರಾವ ಉತ್ಪಾದನೆಯ ಮೇಲೆ ಪರಿಣಾಮ ಬೀರುವ ಮೂಲಕ ಕೂದಲನ್ನು ತುಂಬ ಹೆಲ್ದಿಯಾಗಿಡಲು ಹೆಲ್ಪ್ಫುಲ್ ಆಗಿದೆ. ನಿಮ್ಮ ಕೂದಲು ಕ್ರಮೇಣ ಸ್ಟ್ರಾಂಗ್ ಆಗ್ತಾ ಬರುತ್ತೆ. ನೆಕ್ಸ್ಟ್ ಯಾವುದು ಅಂದರೆ ಪಪ್ಪಾಯ ಫ್ರೂಟು. ಇದರಲ್ಲಿ ನಿಮಗೆ ವಿಟಮಿನ್ ಎ, ಸಿ ಮತ್ತು ಇ ಮತ್ತು ಆಂಟಿ ಆಕ್ಸಿಡೆಂಟ್ಗಳು ಅತಿ ಹೆಚ್ಚಾಗಿದ್ದು ನಿಮ್ಮ ಕೂದಲು ಉದುರುವಿಕೆಗೂ ಸಹ ಮತ್ತು ಬೆಳವಣಿಗೆಗೂ ಸಹ ಅತಿ ಉಪಯುಕ್ತವಾಗಿದೆ ಅಂತಲೇ ಹೇಳ್ಬೋದು. ಕೂದಲು ಉದುರೋದು ಕ್ರಮೇಣ ಕಮ್ಮಿ ಆಗುತ್ತೆ ಮತ್ತು ಬೆಳವಣಿಗೆಗೂ ಸಹ ಇದು ತುಂಬಾ ಹೆಲ್ಪ್ಫುಲ್ ಆಗಿದೆ. ಒಂದು ಪಪ್ಪಾಯದಲ್ಲಿ ಆ್ಯಂಟಿಫಂಗಲ್ ಗುಣಲಕ್ಷಣ ಇರೋದ್ರಿಂದ ನಿಮಗೆ ಡ್ಯಾಂಡ್ರಫ್ ಕೂಡ ನಿಮಗೆ ತಡೆಗಟ್ಟೋದಕ್ಕೆ ಸಹಾಯ ಆಗುತ್ತೆ ಮತ್ತು ನಿಮ್ಮ ಕೂದಲನ್ನು ಇದು ಕಂಡೀಷನರ್ ಆಗಿ ವರ್ಕ್ ಆಗುತ್ತೆ. ಸೊ ಯಾವಾಗಲೂ ಪಪ್ಪಾಯ ತಿನ್ನೋದನ್ನು ರೂಢಿ ಮಾಡ್ಕೊಳ್ಳಿ. ನೆಕ್ಸ್ಟ್ ಯಾವುದು ಅಂದರೆ ಕುಂಬಳಕಾಯಿ. ಕುಂಬಳಕಾಯಿಲಿ ಕಬ್ಬಿಣಾಂಶ ಮತ್ತು ಬೀಟಾ ಕ್ಯಾರೋಟಿನ್ ಅದು ಅತಿ ಹೆಚ್ಚಾಗಿರುತ್ತೆ ಮತ್ತು ಇದರಲ್ಲಿ ತುಂಬ ವಿಟಮಿನ್ಸ್ ಸಹ ಜಾಸ್ತಿ ಇರುತ್ತೆ. ಅಂದರೆ ವಿಟಮಿನ್ ಎ ಪರ್ಟಿಕ್ಯುಲರ್ ಆಗಿ ಇದರಲ್ಲಿ ನಮಗೆ ಸಿಗುತ್ತೆ. ಇದು ಕೂದಲು ಬೆಳವಣಿಗೆ ಆಗೋದಕ್ಕೆ ಮತ್ತು ಸ್ಟ್ರಾಂಗ್ ಆಗೋದಕ್ಕೆ ಸಹ ಈ ಒಂದು ವಿಟಮಿನು ಸಹಾಯಕವಾಗುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯ ಒಂದು ಆಹಾರ ಪದಾರ್ಥಗಳನ್ನು ನಿಮ್ಮ ಒಂದು ದಿನನಿತ್ಯದಲ್ಲಿ ಬಳಸೋದ್ರಿಂದ ಕ್ರಮೇಣವಾಗಿ ನಿಮ್ಮ ಕೂದಲು ಉದುರೋದು, ನಿಮ್ಮ ಕೂದಲಿನ ಯಾವುದೇ ರೀತಿಯ ಒಂದು ಸಮಸ್ಯೆಗಳನ್ನು ಸಹ ಕಡಿಮೆ ಮಾಡ್ಬೋದು. ನಿಮಗೇನಾದರೂ ಈ ಮಾಹಿತಿ ಇಷ್ಟ ಆದಲ್ಲಿ ಪ್ಲೀಸ್ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಇದೇ ರೀತಿಯ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching.